ರಾಮಿ ಅವ ಕೇಳಬೇಡ, ನೀನು ಹಂಗೆ ಹೇಳ್ಬೇಡ,
ಏ ಅವೆಲ್ಲ ರೇಟ್ ಅಲ್ಲ ನೋಡಿ.
ಹ್ಞೂ
ನೋಡಿ ಅದೇನು ಮಾತಾಡು.
ಏನು ಅದು ಅದು ಹೇಳಕ್ಕೆ ಕೇಳಿ ರೇಟು ಅದು ಇದಕ್ಕೆ ಸಂಬಂಧಕ್ಕಿಲ್ಲ ನೋಡಿ.
ಎಲ್ಲಿಟ್ಟೇನು ಮನೆ ಇಟ್ಕೊಂಡು ಕೊಡಲ್ಲ ಅಂದಾಗೆ.
ಏನು
ಅಯ್ಯ ತಗ ಇಪ್ಪತ್ತ್ಮೂರು ಕೊಡ್ತೀನಿ.
ಓ ಇಪ್ಪತ್ತ್ಮೂರಕ್ಕೆಲ್ಲ ಸುಮ್ಮನೆ ಈಗ ಜೆ ನಾವು ಅಲ್ಲಿಲ್ಲ ಅಂದ್ರೆ ಏನ ರವಿ ಇಪ್ಪತ್ತ್ಮೂರಕ್ಕಂತ ನೋಡ
ಅಲ್ಲಿ ಇಲ್ಲಿ ಕಡೆ ಅದ್ರಾಗೆ.
ಏ ಹೇಳದೇನು ಲೆಕ್ಕ
ಮಾತಾಡ್ಸು.
ಅಲ್ಲ, ಏನ್ ಗೊತ್ತಾ, ಐವತ್ತೈದಕ್ಕೆ ತಂದಿರೋ ಹಸನ ಹಾಲು ಕೊಡ್ತಾ ಇದೆ, ಅದ ಹೆಂಗ್ ಇಪ್ಪತ್ಮೂರು ಕೊಡಕ್ಕಾಗುತ್ತೆ?
ಅಯ್ಯೋ ಅದು ಅದು ಕೇಳೋದಯ್ಯ ಪಾಪ. ಈಗ ನಾನೇ ಯಾರ್ಯಾರು ಕೊಡ್ತೀನಿ ಆದಿ ಮನುಷ್ಯರಲ್ಲ.
ನಿನಗೆ ಹಾಲಿಗೆ ಮೋಸ ಇಲ್ಲ, ನಾನು ಹೇಳ್ತೀನಿ. ದುಡಿಮೆ ಫಸ್ಟ್ ಕ್ಲಾಸ್ ಇದೆ, ನಿನಗೆ ಹಾಲಲ್ಲಿ ದುಡಿಮೆ ಮಾಡ್ಬೋದು, ನಾನು ಹೇಳ್ತೀನಿ.
ಮತ್ತು ನಿಂದು ಎಷ್ಟು ಹೇಳ
ಅಪ್ಪ ನಾನು ಹೇಳಿದ್ದೀನಿ, ಏನು ಆ ಕಡೆ ಒಂದು ಹೆಚ್ಚಿಗೆ.
ಹೇಳಿದೀಯಾ ನೀ ನೀನು ಹೇಳಿದೀಯಾ ಎಷ್ಟು ಹೇಳು?
ಹಾಂ ಯಾವ್ದ್ರಲ್ಲೊಂದು ನೀನು ಇಪ್ಪತ್ತ್ಮೂರು ಕೇಳಿದ್ರೆ ಒಂದು ಮೂರು ಸಾವಿರ ನಾನು ಹೇಳಿದ್ರಲ್ಲಿ ಮೂರು ಸಾವಿರ ಕಮ್ಮಿ ಮಾಡ್ತೀನಿ ನೋಡು.
ನಾನು ಇಪ್ಪತ್ತ್ಮೂರಕ್ಕೆ ಕೇಳಿದ್ದೀನಿ. ಇಪ್ಪತ್ತ್ಮೂರರಾಗ ಇಪ್ಪತ್ತ್ಮೂರರಾಗ ಅಯ್ಯ ಮೂವತ್ತ್ಮೂರಾಗ
ಹಾಂ ಅಲ್ಲ, ಹ್ಞೂ ಮೂವತ್ತೈದರಲ್ಲಿ
ಮೂವತ್ತೈದು
ಮೂವತ್ತೈದರಾಗ.
ನೋಡು.
ರೇಟ್ ಬರುತ್ತೆ ನಲವತ್ತ ನಾಲ್ಕು ನಲವತ್ತೈದು ರೂಪಾಯಿ ರೇಟ್ ಬರುತ್ತೆ ಹಾಲಿಗೆ.
ನಿನಗೆ ಇದ್ರ ದುಡಿಮೆ ಇದೆ ನೋಡ್ಬೇಕಾದ್ರೆ, ಹಾಲಿಂದ ಅಲ್ಲಿ ದುಡಿಮೆ ಇದೆ.
ನಲವತ್ನಾಲ್ಕು ನಲವತ್ತೈದು ರೂಪಾಯಿ ರೇಟ್ ಬರುತ್ತೆ ಹಾಲಿಗೆ.
ನಲ್ವತ್ನಾಲ್ಕು ಬರಲೇ ಬರಲೇ ಬಂದೇ ಬರುತ್ತೆ.
ಹ್ಞೂ ಒಟ್ಟು ನಲ್ವತ್ತು ರೂಪಾಯಿ ಮೇಲೆ ರೇಟ್ ಹಾಲಿನ ರೇಟ್.
ಹಾಂ, ನಲ್ವತ್ತು ರೂಪಾಯಿ ಮೇಲೆ ಹಾಲಿನ ರೇಟು.
ಬಟ್ ಆಮೇಲೆ ಒಡಿ ಒಡಿಯೆಲ್ಲ ಏನೂ ಇಲ್ಲ ಅದು.
ಡೈಲಿ ಡೈಲಿ ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿ.
ಹಾಂ ಡೈಲಿ.
ಏನಾ ಡೈಲಿ ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿ.
ಹ್ಞೂ
ಮುನ್ನೂರು ರೂಪಾಯಿ ಅಂದ್ರೂ ಮೂರ ತಿಂಗಳಿಗೆ ಬಂತಲ್ಲ ನಿನ್ ದುಡ್ಡು.
ತಿಂಗಳಿಗೆ ತಿಂಗಳಿಗೆ ಎಷ್ಟಾಯಿತು? ಮುನ್ನೂರು ರೂಪಾಯಿ ಅಂದ್ರು.
ಹ್ಞೂ
ಒಂಬತ್ತು ಸಾವಿರ ಆತು ತಿಂಗಳ.
ಹಾಂ
ಒಂಬತ್ತೆರಡು ಹದಿನೆಂಟು, ಎರಡು ತಿಂಗಳು ದುಡ್ಡು ಬಂತಲ್ಲ ಮರೆ.
ಹಾಂ ಬಂತಲ್ಲ ನಿಮ್ಮದು ಇದೆಲ್ಲ ಲೆಕ್ಕ.
ಹ್ಞೂ ಸಗಣಿದೆಲ್ಲ
ಅದೇ ಕೇಳೋ ರೀತಿ ಕೇಳಿ, ನಾನು ಮೋಸ ದಗ್ಲೆ ಬಜ್ಜಿ ಏನಿಲ್ಲ,
ಸಗಣಿದು
ನಾವ್ ಹಂಗೆ ನಾವು ಹಂಗೆ ಹಸುಗಳ್ನ ನಾವಿಷ್ಟು ಕಮ್ಮಿ ಕೊಡ್ತಿದೀವಿ ಅಂದ್ರೆ
ಮೋಸ ಗೀಸ ಏನಿಲ್ಲ. ನೀವು ಅರ್ಧ ಸಂಜೆ ಬಂದು ಕರೆದು, ಏಯ್ ರಮೇಶ ನೀನು ಡೌಟ್ ಇದ್ರೆ ಸಂಜೆ ಬಂದು ಕರೆದು ನೋಡ್ಕೊಂಡು ಹೋಗು,
ಇಪ್ಪತ್ತೆಂಟು.
ನೀನೇ ತಗೊಂಡು ಡೈರಿಗೆ ಹಾಕಿ ಬಂದು
ಹಾಂ
ಡೈರಿಗೆ ಹಾಕಿ ನೋಡಪ್ಪ, ನೋಡ್ಬಿಟ್ಟು ಹೋಗು, ವ್ಯಾಪಾರ ಮಾಡು.
ವ್ಯಾಪಾರ ಮಾಡಮ್ಮ.
ನಾವು ಊರ ಮನೇಲಂತೆ ಮಾತಾಡ್ತಿರೋದು, ಬಾಕಿದೇನಲ್ಲ.
ನಾವ್ ಹಂಗೆ ಸುಳ್ಳು ಹೇಳೋದು ಇಲ್ಲ, ಏನೂ ಇಲ್ಲ. ನಮ್ದೇ ದುಡ್ಡು ಹೋದ್ರೂ ಪರವಾಗಿಲ್ಲ.
ಬೇರೆಯವ್ರಿಗಾರ ಹೇಳ್ಬೋದಿತ್ತು.
ಅಯ್ಯ ನೀನು ಕೊಟ್ಟರೆ ಕೊಡೋಕೆ ಬಿಟ್ಟರೆ ಬಿಡು.
ಹ್ಞೂ
ಇಪ್ಪತ್ತೈದು ಕೊಡ್ತೀನಿ ಕೊಡು.
ಇಪ್ಪತ್ತೈದು ಏನೋ ಇಪ್ಪತ್ತೈದು ಅಂತೆ ನೋಡಮ್ಮ.
ಹ್ಞೂ
ಆ ರೀ ಬೇಡ, ಲಾ ಬೇಡ ಬೇಡ ಲಾಸ್ಟು ಏನು ಗೊತ್ತೇನ್ರಿ, ಮೂವತ್ತು ಸಾವಿರ ಕೊಡಿ ಅಷ್ಟೇ.
ಅಲ್ಲಿ ಎಲ್ಲಿ ಕಣವ ಅವರು ಕಾಯ್ಕೊಂಡಾರ ಬಿಡತ್ತಾಗ ಊರಾಗ. ಅಲ್ಲಿ
ಅದ್ರ ಕೆಳಗೆ ಬೇದ್ರೆ ಬೇಡ, ನಮ್ಮಮ್ಮನೇ ಇಟ್ಕೊಳ್ಳಿ.
ಮೂವತ್ತು ರೌಂಡ್ ಫಿಗರ್ ಮಾಡಿ ತಗೊಂಡೋಗ್ ರಮೇಶ.
ನಿನಗೆ ಎರಡೇ ತಿಂಗಳಲ್ಲಿ ದುಡ್ಡು ಬರುತ್ತೆ,
ನಿನಗೆ ವರ್ಕ್ ಇದೆ, ನಿನಗೆ ಉಪ ಇದಿದೆ, ಉಪಯೋಗ ಇದೆ,
ಉಪಯೋಗ ಇದೆ, ಆದಾಯ ಐತಿ, ಆದಾಯ ಐತಿ.
ಆಯ್ತಾ?
ಆದಾಯ ಇದೆ ನೋಡು.
ನಾವೇನಂದ್ರೆ ಊರು ಮನೆ ಎಲ್ಲ ಹತ್ಲಕ್ ತಗೊಳ್ಳಿ, ನಾವು ಹಂಗೆ ನಿಮಗೆ ಮೋಸ ಮಾಡಿ ಸುಳ್ಳು ಹೇಳಿ ಕೊಡೋ ಅಂತ ಜನನೇ ಅಲ್ಲ.
ಮಾವ ಇಪ್ಪತ್ತೈದು ಕೇಳಿದ್ದೀನಿ, ಮೂವತ್ತು ಕೊಡು ಅಂತೈತೆ ವಯ್ಯ.
ಅದೇನು ಮನೆಗೆ ಮಾತಾಡ್ಕೊಂಡು ಹ್ಞೂ
ಗಬ್ಬಾಗಿದೆ ಮತ್ತೆ ಹಸು ಗಬ್ಬಾಗಿದೆ, ಗಬ್ಬಾಗಿಲ್ಲ ಅಂತೇನಿಲ್ಲ, ಹಸು ಗಬ್ಬಾಗಿದೆ.
ಗಬ್ಬ ಆಯ್ತು ನೋಡ.
ಅಲ್ಲ ರವಿ,
ನಿಮಗೆ ಬೆಳಿಗ್ಗೆ ಒಂದು ನಾಲ್ಕು ಲೀಟ್ರ್, ಸಾಯಂಕಾಲ ಒಂದು ನಾಲ್ಕು ಲೀಟ್ರ್ ಹಾಲು ಕೊಡುತ್ತೆ. ಮೂವತ್ತು ಸಾವಿರ ರೂಪಾಯಿಗೆ ಯಾರು ಕೊಡ್ತಾರೆ?
ಈ ಗುಡ್ಡವನ್ನು ಕರ್ಕೊಂಬರ ಬುಜ್ಜಿ ಇಷ್ಟು ಹೇಳ್ತೈತ ವಯ್ಯ.
ಹೋಗು. ಹಂಗ.
ಮುನ್ನೂರು ಮುನ್ನೂರು ರೂಪಾಯಿ ಅಂತ ಇಟ್ಕೋ.
ಸಾಫ್ಟ್ ಮೈಗೆ ಹೋದ್ರೆ ನೀನು ಚೆನ್ನಾಗಿ
ಮುನ್ನೂರು ಮುನ್ನೂರು ಮೇಲೆ ಡೈಲಿ ಡೈಲಿ ಎಂಟು ಲೀಟ್ರ್ ಅಂತ ಇಟ್ಕೋ, ಬೇಡ ಏಳು ಲೀಟ್ರ್ ಇಟ್ಕೊಳಪ್ಪ.
ಹಾಂ, ಒಂದು ಲೀಟ್ರ್ ಮನೆಗೆ ಇಟ್ಕೊಂಡ್ರು.
ಹಾಂ, ಏಳು ಲೀಟ್ರ್ ಮಾ ಕೊಡು.
ಹೌದು,
ಏಳು ನಾಲ್ಕು ಇಪ್ಪತ್ತೆಂಟು, ನಲ್ವತ್ತು ರೂಪಾಯಿ ಹಾಕ್ತೀನಿ ನಾನು. ನಲ್ವತ್ತೈದು ಬೇಡ ಅಲ್ಲೇನಪ್ಪ? ಇಪ್ಪತ್ತೆಂಟು, ಮೂ ಇನ್ನೂರ ಎಂಬತ್ತು, ಮುನ್ನೂರು ರೂಪಾಯಿ ಕರದ ಹಾಕೊಂಡು
ಕರ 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 ಹೆಂಗೆ ಮಾಡ್ತೀಯ? ಇದ್ರ ಜೊತೆಗೆ ಹಾಕೋದಪ್ಪ ನೀ.
ನಾನು ನಡ್ಕೊಂಡು ಹೋಗಿ ಸುಮ್ಕಿರ ಮಾರೆ.
ಏಯ್ ಕರ ಇದ್ರ ಜೊತೆಗೆ ಹಾಕ್ರಾತಾಗೆ
ನನಗೆ ವ್ಯಾಪಾರ ಆಯ್ತು ಸುಮ್ಮನೆ ಹೋಗು.
ಅವನು ಅವನು ಕರ ಇಟ್ಕೊಂಡ ಇಟ್ಕೊಂಡನ ಅವನು ವ್ಯಾಪಾರ ಮಾಡೋಕ್ಕೆ.
ಸರಿ,
ನೋಡ, ತಗೊಂಡೋಗು.
ನಾನು ವ್ಯಾಪಾರ
ಏನು ಕಟಾವು ಬೇಡಕ್ಕೆ
ಕಟ ಮಾಡಿಸ್ತೀನಿ ನಾನು.
ನಾನು ವ್ಯಾಪಾರ ನಾನು ವ್ಯಾಪಾರಕ್ಕೆ ಆಯ್ತು ನಾನು ಸುಮ್ಮನೆ.
ಏಯ್ ನೀನು ನನಗೊಂದು ಕೊಡೋದ್ರಾಗೆ ನೀನು ಎರಡು ಇಕ್ಕೆ ಬೇಡ
ಏಯ್ ಕೊರಲ್ ತಾ ವ್ಯಾಪಾರ ತಗೊಂಡಾರಂತಲ್ಲ
ವ್ಯಾಪಾರ ಆಯ್ತದ.
ಅಂದ್ರೆ ಅವನ ಕಡೆಗೆ
ಏ ವ್ಯಾಪಾರ
ಈಗ ಲಾಭಕ್ಕೆ ತಕ್ಕೊಡು.
ಎಷ್ಟು ಕೊಟ್ಟಿದ್ದೆ ಯಾವ
ಅದು ಕೊಟ್ಟಪ್ಪ, ಅವನು ಏನಕ್ಕೆ ರೇಟ್ ಹಾಕಿದ್ದಾನಪ್ಪ?
ಲೆಕ್ಕ ನೋಡ್ಬೇಕಿದ್ರೆ ಲೆಕ್ಕ ತಪ್ಪ ಸುಮ್ಮನಿರು.
ಏನ
ಲೆಕ್ಕ ಐತಿನ್ನ.
ಅವ್ನ ಲೆಕ್ಕಿದೆ ಎಲ್ಲ ಅವಂದೇ, ಎಲ್ಲ ಬಾಚ್ಕೊಂಡಾನೆ ಲಾಸ್ಟಿಗೆ ಲೆಕ್ಕ ನಮ್ದು ಒಂದು.
ನನಗೊಂದು ಕೊಡ್ರಲ್ಲ, ಆ ಸಾಯಂಕಾಲವ ಸಾಕಿರ್ತೀವಿ, ಅದೇನು ಮಾತಾಡಿ
ಆಯ್ತಾ?
ವೈನ್ ವೈನ್ ನಾನು ಹೊಸ ವರ್ಷದ ದಿವಸ ಲೆಕ್ಕ ಮಾಡ್ತೀನಿ.
ಬಲ್ಲ ಇಲ್ಲಿ.
ಅಲ್ಲ ತಗ, ನಮಗೆ ಏನು ಗೊತ್ತಯ್ಯ, ನಾವು ಕೊಡ್ತನೂ ಇರಲಿಲ್ಲ, ನಮ್ಮ ಮನೆಗೆ ಮಾಡಾರಿಲ್ಲ, ನಮ್ದು ಅಲ್ಲೊಂದು ಕಾಲು ಇಲ್ಲೊಂದು ಕಾಲು, ಆಮೇಲೆ ನಮ್ಗೆ ಆಗಲ್ಲ.
ಇದು ಒಯ್ನಲ್ಲಿ ನಿಮ್ ಲಗ ತಗಲ್ಲ ಅಂತ ಮತ್ತೆ
ಹಾಂ,
ಹೋ ನಿಮ್ಮ ಸುಮ್ಮನೆ ಕೂತ ವೈನ್ ಒಂದು ಕ್ವಾರ್ಟರ್ ಎಂಟು
ಸುಮ್ ಬಂಡವಾಳ ಹಾಕಿರಿ ಜಗ್ಗ.
ಏನ್ ಮಾಡೋದಯ್ಯ, ಒಂದೊಂದ್ಸರಿ ಹಂಗೆ ಆಗುತ್ತೆ, ಏನು ಮಾಡಂಗಿಲ್ಲ.
ಇರ್ಲಿ.
ಹೌದಾದ್ರೆ ನೀವು ಯಾಕೆ ಇನ್ನೂ ನಾವು ಮೂರು ನಾಲ್ಕು ಕರು ಬೀಳುತ್ತೆ.
ಏ ಆಮೆ ಯಾವ್ದು ಹೋಗ್ಲಿ, ಈಲಾದ್ರೆ ನಲ್ವತ್ತು ರೂಪಾಯಿ
ಅದೇ ಅಪ್ಪ,
ನೀ ಸುಮ್ಮನೆ ಇಲ್ಲೇ ನಿಂತ್ಕೊಂಡು ಇಲ್ಲೇ ಇರ್ತೀಯಲ್ಲ
ನಾನು ಹೇಳ
ಅಲ್ಲ. ಇನ್ನು ಇನ್ನನ ಎಂಟು ತಿಂಗಳು ಗಬ್ಬ ಐತಿ, ಇನ್ನೊಂದು ಮೂರ್ ನಾಲ್ಕು ತಿಂಗಳು ಹಾಲು ಕರಿತೀಯ, ಅತ್ಲಾಗ ಎಂಟು ತಿಂಗಳು ಬಿಟ್ಟು
ಅಲ್ಲಪ್ಪ, ಇಲ್ಲೇ ಮೂರು ತಿಂಗಳು ಆರು ತಿಂಗಳಲ್ಲಿ ಮೂರು ತಿಂಗಳಲ್ಲಿ ಆರು ತಿಂಗಳಲ್ಲಿ ನಿನ್ ದುಡ್ಡು ಬಂದು ಹೋಗುತ್ತೆ. ಆಮೇಲೆ ಪುಕ್ ಪುಕ್ಷಟೆ ಮಾರು.
ಆ ಕ ಆ ಕರಿಗೆ ಹೇಳಪ್ಪ, ಈ ಕಡೆ ಕರಿಗೆ ಹೇಳ ಗಬ್ಬ ಆಯ್ತು.
ಅವನ್ ತಗೊಂಡಾನೆ ಕೇಳು ಅವನಿಗೆ, ಅವನ್ ತಗೊಂಡಾಯ್ತಲ್ಲಿ
ನಾವು ನಾನು ಇಲ್ಲೇ ಇರೋದು ಅಂತ ನಾವು ಹೊಸ ಮಾಡಿದ್ದು. ಈಗ ನಾನು ಮತ್ತೆ ವೀಸಾ
ಎಷ್ಟಕ್ಕೆ
ಎಷ್ಟು ತಗೊಂಡನ ಲಾಸ್ಟ್
ಬಂತ, ನಾನು ಹೊರಗಡೆ ಹೋಗಕ್ಕಾಯ್ತಾ?
ರೇಟ್ ಹೇಳೋದು ಮತ್ತೆ ನೀವು?
ನಮಗಿಲ್ಲ ಆಗಲ್ಲ, ಅಲ್ಲಿ ಒಂದ್ ಕಾಲು ಇಲ್ಗೊಂದ್ ಕಾಲು
ರೇಟ್ ಆಮೇಲೆ ಮಾತಾಡೋಣಂತೆ. ಅಂದ್ರೆ ಆಮೇಲೆ ಅಂದ್ರೆ
ಏನು ಒಟ್ಟು ತಾಂದಿ ನಾನು
ಆಗಲ್ಲ.
ಎಷ್ಟೇ ಅಲ್ಲ, ಒಂದು ಒಟ್ಟು ಉಂಡಿ
ಉಂಡಿ ಉಂಡಿ ತಾಂದಿ ಚಿಲ್ಲರೆ ಚಿಲ್ಲರೆ ಮಾರಿರೋದು.
ಇಸ್ರೇಲ್ಗೆ ಹೋಗ್ಬೇಕು ಈಗ.
ಉಂಡಿ ಕೊಟ್ಟಿರೋದು.
ಅವ್ನು ಸೈಪ್ರಸ್ಸಿಗೆ.
ಅಯ್ಯ ಕೊಡಯ್ಯ ಬೇಕಾರ
ಅಪ್ಪ ಏನಂತ ನೋಡು
ಏ ಇಲ್ಲ ನಮಗೆ ಬೇಕು
ಐನೂರು ಕೊಡ್ತೀನಿ ಕಣೆ.
ನೋಡ, ಐನೂರು ರೂಪಾಯಿ
ಏ ಅಲ್ಲ ಸಾಕಿರ್ತೀವಲ್ಲ ಹೊರ್ತದೆ.
ರಮೇಶ್ ಅಣ್ಣ, ಐವತ್ತೈದು ಸಾವಿರದ ಹಸುನ ಯಾರು ಕೊಡ್ತಾರೆ ನಿನಗೆ?
ಹೋ ನಾನು ಅಂಥದ್ದೊಂದು ಇನ್ನೂರು ಕೊಟ್ಟು ಬಂದೆ ನಿಜ್ಗೊಂದು ಇಟ್ಕೊಂಡು ಹೋಗಿ ಇನ್ನೂರು ಕೈಯ
ಏನ
ಅದನ್ನೇ ಹಿಡ್ಕೋಬೇಕಲ್ಲ ನೀನು.
ಓರಿಕಾರ ಇನ್ನೂರಕ್ಕೆ
ಓರಿಕರನ ಆ ಓರಿಕರಿಗೆ ಇನ್ನೂರು ಕೊಟ್ಟಿದೆ ಅಂತ ಹಸಿನ ಕರ ಆರು ತಿಂಗಳು ಆರು ಏಳು ತಿಂಗಳು ಈಗ ಈಗ ದೊಡ್ಡದಕ್ಕೆ.
ಅದೇ ಮುನ್ನೂರು, ಇದಕ್ಕೆ ಇನ್ನೂರು ಜಾಸ್ತಿ. ಐನೂರು ಐನೂರು ಕೊಡ್ತೀನಿ ಬಿಡ್ಲ.
ಕೊಡೋದು ಸುಮ್ಮನೆ ಇರಲಿ, ನನಗೆ ಬೇಕು.
ಅವನೇನಾ ವ್ಯಾಪಾರ ಮಾಡ್ಕೊಂಡು ಅವತ್ತೇ ವ್ಯಾಪಾರ ಮಾಡ್ಕೊಂಡ್ರೆ
ಬ್ರೀಡ್ ಬ್ರೀಡ್ ಚೇಂಜ್ ಮಾಡ್ತೀನಿ. ನಂದ್ರಾಗೊಂದು ಮಾರಿ ಅದ್ರಾಗೊಂದು ಇಕ್ಕಿಂದು
ಅದ್ಯಾಕೋ ಹೊಟ್ಟೆ ಗಬ್ಬ ಇದ್ರಂಗೆ ಕಾಣಿಸ್ತು.
ಎಂಟು
ಕಣ.
ಜಂತು ಆಗಿದೆ ಅಂತ ಹೇಳ್ತಾರೆ ಕಣ ಮಾರೆ, ನಾವು ಜಂತುಗಳೆಲ್ಲ ಹಾಕಿ.
ಏನು ಎಂತ ಮಾತಾಡ್ತಾನ ಏನು.
ಇವನು ಹಿಂಗಲ್ಲ, ಅಲ್ಲೂ ಹಿಂಗೆ ಇವನು ಹೋದೆ ನಮಗೆ ಕೆಲಸದ ಹೋದ್ರೆ ಅದೇ ಒಂದು
ಹೇಳ ಎಂಥ ಬೇಜಾರ್ದಾಗಿದ್ರು ಹೋಗಿ ನೆಗೆಡಿಸ್ತಿದ್ದಿ. ನಮ್ಮ ಕೆಲಸ ನಿಂದಿರಲಿ ಅದೇಯ. ಆ ಕಡೆ ಆಸೆ ಈ ಕಡೆ ಆಸೆ ಬಂದು ಮಾತಾಡಿಸ್ತಿದ್ದಿ. ಮತ್ತೆ ಎಷ್ಟು ಮಾಡಿದೀಯ ಅಷ್ಟು ಬಿಟ್ಟಿದೀಯ ಅಂತ ನಾನು ಕೇಳೇ ಇಲ್ಲ ಒಂದು ದಿವ್ಸಕ್ಕೆ ಹೋಗಿ.
ಒಳ್ಳೆ ಮನುಷ್ಯ ಮಾತ್ರ.